ಶಾಸಕರ ತಾಳಕ್ಕೆ ತಕ್ಕಂತೆ ಕುಣಿಯಬೇಡಿ ಎಂದು ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು. ಸಾಗರ ಹಾಗೂ ಹೊಸನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಕುರಿತು ಪತ್ರಕರ್ತರೊಂದಿಗೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು, ಕಾಂಗ್ರೆಸ್ಸನ್ನು ಬಿಟ್ಟು ಬಿಜೆಪಿ ಸೇರಿರುವುದರಿಂದ ನನಗೆ ಒಳ್ಳೆಯ ಪಕ್ಷ ಹಾಗೂ ಒಳ್ಳೆಯ ಎಂಪಿ ಹಾಗೂ ಒಳ್ಳೆಯ ನಾಯಕರ ಜೊತೆ ಇರುವ ತೃಪ್ತಿ ಇದೆ ಎಂದು ಮಾತನಾಡಿದರು.
ನಾನು ಮಾಹಿತಿ ತೊಗೊಂಡಿದ್ದೆ. ನಮಗೆ ಯಾವುದೇ ಕಾರಣಕ್ಕೂ ನಿಮಗೆ ವರ್ಗಾವಣೆ ಮಾಡಿದ್ರೆ ಮತ್ತೊಂದು ತಾಲೂಕಿಗೆ ಹೋಗ್ತೀರಿ, ಒಳ್ಳೆಯರ ಹತ್ರ ಹೋಗಿ ಕೆಲಸ ಮಾಡಿ. ಆದರೆ ಇಲ್ಲಿದ್ದಂಥ ಸಂದರ್ಭದಲ್ಲಿ ಶಾಸಕರು ಹೇಳಿದ್ದೇ ಫೈನಲ್ ಅಲ್ಲ. ಶಾಸಕರು ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ, ಇಲ್ಲಿನ ಅಭಿವೃದ್ಧಿಗೋಸ್ಕರ ಅವರು ಒಳ್ಳೇದು ಕೇಳಿದ್ರೆ ನೀವು ತಗೊಳ್ರಿ. ಆದರೆ ಭ್ರಷ್ಟಾಚಾರ ಕೇಳಿ ಮತ್ತೊಬ್ಬರಿಗೆ ಬೇರೆ ಪಕ್ಷದವರು ಅಥವಾ ಅವ್ರ ಪಕ್ಷದೊಳಗೆ ತೊಂದರೆ ಕೊಡೋಕ್ಕೆ ಅಂತ ನೀವು ಹೇಳಿದರೆ ಅದು ಯಾವುದೇ ಕಾರಣಕ್ಕೂ ಅಂಥವಕ್ಕೆ ಕಿವಿ ಕೊಡಬಾರ್ರಿ. ಜನ ನಾಳೆ ಬಂದು ಪ್ರತಿಭಟನೆ ಮಾಡಿದ್ರೆ, ನಾವು ಹಲವಾರು ಪ್ರತಿಭಟನೆ ಮಾಡಿದ್ದೀವಿ, ಆದರೆ ಉತ್ತರ ಕೊಟ್ಟರು ಯಾರು? ಅಧಿಕಾರಿಗಳು ತಾವೇ. ಮುಂದಿನ ದಿನಗಳಲ್ಲಿ ಜನ ಏನಾದ್ರು ನುಗ್ಗಿದ್ರೆ ಅಥವಾ ಪ್ರತಿಭಟನೆ ನಿಮ್ಮ ವಿರುದ್ಧ ಮಾಡಿದ್ರೆ ನೀವೇ ಉತ್ತರ ಕೊಡ್ಕೋಬೇಕಾಗತ್ತೆ, ನೀವೇ ಇಲ್ಲಾಂದರೆ ಎಲ್ಲೋ ಒಂದು ಕಡೆ ಕಾನೂನು ರೀತಿಯಲ್ಲಿ ನೀವೇ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ತಾವು ಜನರಿಗೆ ಏನು ಸರ್ಕಾರದಲ್ಲಿ ಕಾನೂನಲ್ಲಿ ಏನು ಅವಕಾಶ ಇದೆ ಸಹಾಯ ಮಾಡೋಕ್ಕೆ ಅದು ಸಹಾಯ ಮಾಡಿರಿ. ಶಾಸಕರು ಹೇಳಿದಂಗೆ ತಾವು ತಾಳಕ್ಕೆ ತಕ್ಕಂತೆ ಕುಣಿಬಾರ್ದು ಅಂತ ಈ ಮೂಲಕ ನಾನು ವಿನಂತಿ ಮಾಡ್ತೀನಿ. ಇನ್ನು ಇದ್ರ ಭ್ರಷ್ಟಾಚಾರದ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹಾಲಪ್ಪನ ನಾಯಕತ್ವದಲ್ಲಿ ಹೋರಾಟ ಮಾಡ್ತೀವಿ. ಈಗಾಗಲೇ ಹಿಂದೂ ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಈಗ ಹಾಲಪ್ಪನವರು ಇವತ್ತು ನಮ್ಮ ಸಾಹೇಬರು ಎಲ್ಲಿ ಹೋದರೂ ಸಹ ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಡಿದ್ವಿ ಸಹ ಅಂತ ಜನ ಹೇಳೋಂಥ ಸಂದರ್ಭ ಬಂದಿದೆ. ಎಲ್ಲೋ ಒಂದು ಕಡೆ ನಮಗೆ ಅದೇ ತೃಪ್ತಿ ಇದೆ. ಎಲ್ಲೋ ಒಂದು ಕಡೆ ನಾವು ಇವತ್ತು ಅವತ್ತು ಕಾಂಗ್ರೆಸ್ ಪಕ್ಷನ ಕಾವೂರು ತಿಮ್ಮಪ್ಪನವರಿಗೆ ಅಭ್ಯರ್ಥಿ ಅಲ್ಲ ಅಂದ್ಕೂಡಲೇ ನಾವು ಬಿಟ್ಟು ಬಂದು ಇವತ್ತು BJP ಸೇರಿದರು. ಒಳ್ಳೆಯ ಒಂದು ನಾಯಕತ್ವದ ಜೊತೆಗಿದ್ದೆವು, MP ಸಂಸದರು ಒಳ್ಳೆಯ ಅಭಿವೃದ್ಧಿ ಮಾಡೋಂಥ ಸಂಸದರ ಜೊತೆಗಿದ್ದೆವು, ಒಳ್ಳೆಯ ಪಕ್ಷದ ಜೊತೆಗೆ ಇದು ಅಂತ ನಮಗೊಂದು ತೃಪ್ತಿ ಇದೆ. ನಮ್ಮ ಜೊತೆ ಬಂದಂಥ ಎಲ್ಲ ಇವರಿಗೂ ಸಹ ಒಂದು ತೃಪ್ತಿ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಸುಮಾರು ಒಂದು 40% ಜನ ಮೂಲ ಕಾಂಗ್ರೆಸ್ನವರೆಲ್ಲ ಹಾಲಪ್ಪನವರ ನಾಯಕತ್ವವನ್ನು ಒಪ್ಪಿ, ಪಕ್ಷ BJPಯ ಸಿದ್ಧಾಂತವನ್ನು ಒಪ್ಪಿ ಮತ್ತು ಸಂಸದರ ಒಂದು ಅಭಿವೃದ್ಧಿಯನ್ನು ಒಪ್ಪಿ ಬರೋರು ಸಾಕಷ್ಟು ಜನ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಅವ್ರನ್ನೆಲ್ಲ ಪಕ್ಷಕ್ಕೆ ಬರಮಾಡ್ಕೊಳ್ತೀವಿ.
ಬಹಳ ವರ್ಷಗಳಿಂದ ಇದ್ದ ಗುದ್ದಲಿ ಗೋಪಾಲ ಈಗ ಹಾರೆಕೋಲು ಪಿಕಾಸಿ ಹಿಡಿದು ಕಾಮಗಾರಿಗಳ ಉದ್ಘಾಟನೆಗೆ ತಯಾರಾಗಿರುವುದು ಹಾಸ್ಯಾಸ್ಪದ ಎಂದು ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅದರಲ್ಲೂ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಡೀ ರಾಜ್ಯದಲ್ಲೇ ಸಮಸ್ಯೆ. ಅದರಲ್ಲಿ ನಮ್ಮದು ಈಗ ಸಾಗರ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಹೇಳ್ಬೇಕು ಅಂದರೆ, ಈಗಿನ ಶಾಸಕರಾದ ಮೇಲೆ ಅವರ ಬರೀ ಆಡಂಬರ, ಅವರ ಸ್ವಂತ ವೈಯಕ್ತಿಕ ಆಡಂಬರಕ್ಕೋಸ್ಕರ ಇಡೀ ಸಾಗರ ವಿಧಾನಸಭಾ ಕ್ಷೇತ್ರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ.
ಈ ಅಧಿಕಾರಿಗಳ ಮುಖಾಂತರನೇ ಇವರು ಅವರ ಹಿಂಬಾಲಕರ ಮುಖಾಂತರ, ಅಧಿಕಾರಿಗಳ ಮುಖಾಂತರ ಭ್ರಷ್ಟಾಚಾರಕ್ಕೆ ಸಣ್ಣ ಮಟ್ಟಕ್ಕೆ 10,000ದಿಂದ ಹಿಡಿದು 10 ಲಕ್ಷ, 50 ಲಕ್ಷ, ಕೋಟಿವರೆಗೂ ಸಹ ಅವರು ಭ್ರಷ್ಟಾಚಾರಕ್ಕೆ ಇಳಿದಕ್ಕಾಗಿ ಇವತ್ತು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಕುಸಿತೋಗಿದೆ. ಇವತ್ತು ತಾಲೂಕು ಆಫೀಸಿಗೆ ಹೋದರೆ ಕೆಲಸ ಆಗಲ್ಲ, AC ಆಫೀಸಿಗೆ ಹೋದರೆ ಕೆಲಸ ಆಗಲ್ಲ, ಆಸ್ಪತ್ರೆಗಳಿಗೆ ಹೋದರೆ ಸರಿಯಾದ ಜನರಿಗೆ ಸೌಲಭ್ಯಗಳು ಇಲ್ಲ. ಈಗ ಸಾಗರ, ಅನಂತಪುರ, ಶಿವಮೊಗ್ಗ ಇಂಥ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೆ ಅಲ್ಲಿ ಬಡವರು ಯಾರೂ ಹೋಗಿಲ್ಲ. ಯಾರು ಇನ್ಫ್ಲುಯೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಈಗ ಸಾಗರ ಮತ್ತು ಶಿವಮೊಗ್ಗ ಅಂತ ಆಸ್ಪತ್ರೆಗಳಿಗೆ ಅಲ್ಲಿನ ಸರ್ಕಾರದ ವತಿಯಿಂದ ಸಾಕಷ್ಟು ಹಣ ಖರ್ಚಾಗುತ್ತೆ. ಆದರೆ ಬಡವರಿಗೆ ಅದು ಸೌಲಭ್ಯ ಸಿಗ್ತಿಲ್ಲ. ಯಾರು ರಾಜಕಾರಣಿಗಳ ಹತ್ರ ಇನ್ಫ್ಲುಯೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಅಂಥವ್ರಿಗೆ ಮಾತ್ರ ಅಲ್ಲಿ ಒಂದಿಷ್ಟು ನೋಡಿ ಕಳಿಸೋಂಥ ಕೆಲಸ ಆಗ್ತಾಯಿದೆ. ನಾನು ಶಿವಮೊಗ್ಗದಲ್ಲಿ ಸುಮಾರು ಪೇಷಂಟ್ ನೋಡೋಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಶಿವಮೊಗ್ಗ ಮೆಗನ್ ಹಾಸ್ಪಿಟ್ಲಲ್ಲಿ ಪಾಪ ಅಮಾಯಕರು ಬಂದಂಥವರಿಗೆ ಅಲ್ಲಿ ಯಾರು ಹೇಳೋರಿಲ್ಲ, ಹೇಳೋರಿಲ್ಲ. ಅಲ್ಲಿ ಹೋದರೆ ಇಲ್ಲಿ ಕಳಿಸ್ತಾರೆ, ಈ ಆಫೀಸ್ ಹತ್ರ ಹೋದರೆ ಆ ಕಡೆ ಆಫೀಸ್ ಹತ್ರ ಕಳಿಸ್ತಾರೆ. ಮಾರ್ಗದರ್ಶನ ಕೊಡೋ ಸಮೇತ ಇಲ್ಲ. ಅವರು ದಿನವಿಡೀ ಅಲ್ದಾಡ್ಬೇಕಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಸಾವಿರಾರು ಜನ ಬಂದು ಹೋಗೋಂಥ ಶಿವಮೊಗ್ಗದ ಮೆಗನ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಒಂದಿಷ್ಟು ಜನನ ಅವ್ರಿಗೆ ಮಾಹಿತಿ ಕೊಡೋಕ್ಕೋಸ್ಕರ ಯಾರೋ ಹಳ್ಳಿಯಿಂದ ಬಂದಿರ್ತಾರೆ ಪಾಪ. ಅಲ್ಲಿ ಹೋಗೋಂಥ ಸರ್ಕಾರಿ ಆಸ್ಪತ್ರೆಗೆ ಹೋಗೋಂಥವ್ರು ಯಾರು? ಎಲ್ಲ ಬಡವರು, ಕೂಲಿ ಕಾರ್ಮಿಕರೇ ಹೋಗೋಂಥವ್ರು ಅತಿ ಹೆಚ್ಚಾಗಿ. ಅಲ್ಲಿ ಅವರಿಗೆ ಪಾಪ ತಿಳುವಳಿಕೆ ಇರಲ್ಲ, ಅವ್ರಿಗೆ ಮಾಹಿತಿ ಕೊಡೋಕ್ಕೆ ಇರ್ಬೇಕಲ್ಲ, ಇದ್ದಾರೆ. ಆದರೆ ಅಧಿಕೃತವಾಗಿ ಸಂಬಳ ತಗೊಳ್ಳೋಕ್ಕೆ ಮಾಹಿತಿ ಕೊಡೋರು ಅಂತ ಹಾಕಿದ್ದಾರೆ. ಆದರೆ ಅಲ್ಲಿ ಯಾರೂ ಸಹ ಆ ರೀತಿ ಕೆಲಸ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಮಾಹಿತಿ ಕೊಡೋಕೆ ಹಾಕಿದರೆ ಪಾಪ ಬಡವರಿಗೆ ಅನುಕೂಲ ಆಗುತ್ತೆ. ಸಾಗರ ಆಸ್ಪತ್ರೆಯಲ್ಲಂತೂ ಬಿಡ್ರಿ, ಈಗಿನ ಶಾಸಕರು ಬಂದ ಮೇಲೆ ಒಳ್ಳೊಳ್ಳೆ ಡಾಕ್ಟ್ರುಗಳೆಲ್ಲ ಹೋದರು. ಇದ್ದಂಥ ಡಾಕ್ಟ್ರುಗಳಿಗೂ ಸಹ ಸರಿಯಾಗಿ ಕೆಲಸ ಮಾಡೋಕ್ಕೆ, ನಿರ್ವಹಣೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವರು. ಆ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತಿನ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆ ಅಂದರೆ, ಎಲ್ಲ ಅಧಿಕಾರಿಗಳು ನಾನು ಎಷ್ಟು ದಿವಸ ಇರ್ತೀನಿ ಅಷ್ಟು ದಿವಸ ನನಗೇನು ಬೇಕು ಅದನ್ನು ಮಾಡ್ಕೊಂಡು ಹೋಗೋಣ ಅಂತ ಹೇಳೋಂಥ ಸ್ಥಿತಿ ಬಂದಿದ್ದಾರೆ. ಮತ್ತು ಈ ಶಾಸಕರು ಬಗ್ಗೆ ಒಂದು ಹೆದರಿಕೆನೇ ಇಲ್ಲ. ಯಾಕೆಂದರೆ ಶಾಸಕರೇ ಬೇರೆಯವರಿಗೆ ಏನಾರು ಒಂದು ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದರೆ, ಏ ಅದನ್ನು ನಿಲ್ಲಿಸು, ಅದರಿಂದ ಏನು ಬರುತ್ತೆ ನಮಗೆ ನೋಡು ಅಂತ ಹೇಳೋದ್ರಿಂದ ಶಾಸಕರೇ ಸ್ವತಃ ಹೇಳೋದು, ಅಧಿಕಾರಿಗಳು ಇವರ ಹೆದರಿಕೆನೇ ಇಲ್ಲದಂಗೆ ಆಗಿ ಅಧಿಕಾರದ ಕಂಟ್ರೋಲು ಹೋಗಿದೆ. ಜನ ಇದ್ದಾರೆ. ಅಧಿಕಾರಿ ಈ ಈ ಈ ಭ್ರಷ್ಟಾಚಾರದಿಂದ ಇವತ್ತು ಜನರಿಗೆಲ್ಲ ಒಂದು ಕಡೆ ಹೊರೆ ಆಗ್ತಾ ಇದೆ. ಆ ಭ್ರಷ್ಟಾಚಾರನ ಇವ್ರಿಗೆ ಕೊಡೋಕ್ಕೋಸ್ಕರ ಅಲ್ಲಿ ಅಧಿಕಾರಿಗಳು ಮತ್ತು ಬೇರೆ ಬೇರೆ ರೂಟಲ್ಲಿ ಭ್ರಷ್ಟಾಚಾರ ಮಾಡೋದ್ರಿಂದ ಅದೆಲ್ಲದೂ ಸಮೇತ ಜನರ ಮೇಲೆ ಹೊರೆ ಆಗ್ತಾ ಇದೆ.
ಇವತ್ತು ನಾನು ನೋಡಿದೆ, ಪ್ರತಿಯೊಂದು ಒಬ್ಬ ದಿನಗೂಲಿ ನೌಕರು ಸಂಬಳ ಆಗಂಥ ಸಂದರ್ಭದಲ್ಲೂ ಸಹ ಅದರಲ್ಲೆಲ್ಲೋ ಒಂದು ಕಡೆ ಕಮಿಷನ್ ಹೋಗ್ತಿದೆ. ಪೊಲೀಸ್ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ, ಎಲ್ಲ ಕಡೆಯಿಂದ ಈ ರೀತಿಯ ಕಮಿಷನ್ ಫಿಕ್ಸ್ ಮಾಡಿದ್ರೆ ಜನ ಎಲ್ಲಿ ಹೋಗ್ಬೇಕು, ಯಾವ ನಿಟ್ಟಿನಲ್ಲಿ ಹೋಗ್ಬೇಕು? ಹಾಗಾಗಿ ಅಧಿಕಾರಿಗಳು ಏನೋ ಮಾಡಿಬಿಟ್ಟಿದ್ದಾರೆ ಅಂದರೆ, ಇವತ್ತು ಇದು ಈ ಈ ಈ ನಿಟ್ಟಿನಲ್ಲಿ ಅಂದರೆ ಕೆಲವೊಂದಿಷ್ಟು ಜನ ಅಧಿಕಾರಿಗಳು, ಪಾಪ ಎಲ್ಲರೂ ಒಂದಿಷ್ಟು ಜನ ಅಲ್ಲ, ಒಂದಿಷ್ಟು ಜನ ಅಧಿಕಾರಿಗಳು ಈ ರೀತಿ ಆದರೆ ನಾವು ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಅಂತೇಳಿ ಸ್ವತಃ ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಆದರೆ ಮುಂದಿನ ದಿನಗಳಲ್ಲಿ ಜನ ಎದ್ದು ಬಂದು ನಮ್ಮ ಶಾಸಕರ ಆಫೀಸಿಗೆ ನುಗ್ಗೋದೇನು ದೂರ ಅಲ್ಲ, ಅಧಿಕಾರಿಗಳ ಆಫೀಸ್ ನುಗ್ಗೋದು ದೂರ, ಭಾಳ ಹೊತ್ತು ಭಾಳ ದಿನಗಳಿಲ್ಲ ಅಂತೇಳಿ. ಕಾಂಗ್ರೆಸ್ ಪಕ್ಷದವರೇ ಇವತ್ತು ಒಂದು ನೋಡಿದೆ ಪತ್ರಿಕೆಯಲ್ಲಿ, ಯಾವ್ದಾದ್ರು ಶ್ರೀಧರ್ ಮೂರ್ತಿ ಅಂತ ಯಾವುದೋ ಒಂದು
ದೇಶಿ ಫೌಂಡೇಶನ್.
ಯಾವುದು ದೇಶಿ ಫೌಂಡೇಶನ್ ಅನ್ನೋ ಒಬ್ಬರು ಒಂದು ಸಾರ್ವಜನಿಕ ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡಿದ್ದಂತೆ.
ದೇಶಿ ಫೌಂಡೇಶನ್ ಅಧ್ಯಕ್ಷ.
ಆದರೆ ಅವ್ರು ಕಾಂಗ್ರೆಸ್ ಪಕ್ಷ, ಅವ್ರನ್ನೆಲ್ಲೋ ಒಂದು ಕಡೆ ಭ್ರಷ್ಟಾಚಾರ ಆಗ್ತಾಯಿದೆ, ಈ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಅಂತ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಈಗಿನ ಶಾಸಕರು ಏನಾಗ್ಬಿಟ್ಟಿದೆ ಅಂದರೆ ಕಾಂಗ್ರೆಸ್ ಪಕ್ಷ ಅವ್ರ ಸ್ವಂತ ಆದಂಗೆ ಆಗ್ಬಿಟ್ಟಿದೆ. ಇಲ್ಲಿ ಕಾಗೋಡು ತಿಮ್ಮಪ್ಪನವರಂತ ಇದ್ದಂಥ ಪಕ್ಷ, ಗೆದ್ದಂಥ ಪಕ್ಷ, ನಾವು ಸಹ ಹಿಂದೆ ಪಕ್ಷ ಸಂಘಟನೆ ಮಾಡಿ ಕಟ್ತಂಥವ್ರು. ಇವತ್ತು ಸ್ವತಃ ಕಾಂಗ್ರೆಸ್ ಪಕ್ಷದವರು ಏನಾಗಿದೆ ಅಂದರೆ, ಮೂಲ ಕಾಂಗ್ರೆಸ್ನವರು ಯಾಕಪ್ಪ ಈ ಸಪೋರ್ಟ್ ಮಾಡಿ ನಾವು ಗೆಲ್ಲಿಸಿವಪ್ಪ ಅಂತ ಈ ರೀತಿಯ ತಾಲೂಕಿನಲ್ಲಿ ದುರಾಡಳಿತ ನಡೀತಾ ಇದೆ, ಈ ರೀತಿಯ ಭ್ರಷ್ಟಾಚಾರ ಆಗ್ತಾಯಿದೆ, ಇಂಥ ಭ್ರಷ್ಟಾಚಾರಕ್ಕಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಾಯ್ತಾ ಅನ್ನೋ ಒಂದು ಮನಸ್ಥಿತಿಗೆ ಅವ್ರು ಬಂದಿದ್ದಾರೆ. ಹಾಗಾಗಿ ಎಲ್ಲೂ ಸಹ ಕಾಂಗ್ರೆಸ್ನವರು ಅವ್ರ ಜೊತೆಗೆ ಇಲ್ಲ, ಯಾರು ಮೂಲ ಕಾಂಗ್ರೆಸ್ನವರು. ಅವರ ಒಂದಿಷ್ಟು ಜನ ಹಿಂಬಾಲಕರು ಇದ್ದಾರೆ. ಅದರಲ್ಲೂ ಏನಾಗಿದೆ ಅಂದರೆ, ಈಗೆಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತಾನ, ಅಲ್ಲಿವರೆಗೆ ಏನಾದ್ರು ಸ್ವಲ್ಪ ಓಡಾಡಬೇಕಲ್ಲ ಅಂತ ಅವರೇ ಹೇಳಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ಸರಿ ಏನು ನಮ್ಮ ಕಾಂಗ್ರೆಸ್ 40,000 ಓಟು ಕ್ರಾಸ್ ಆಗಲ್ಲ ಅಂತೇಳಿ. ಮತ್ತು ಹಾಲಪ್ಪನವರು ತಂದಂಥ ಅನುದಾನವನ್ನು ಸಾಕಷ್ಟು ಇವರೇ ಗುದ್ಲಿ ಪೂಜೆ ಮಾಡ್ತಾ ಅದರಲ್ಲಿ ಕಮಿಷನ್ ತಗೊಳ್ತಾ ಹೋಗ್ತಾಯಿದ್ದಾರೆ. ಈ ನಿನ್ನೆ ಪೇಪರಲ್ಲಿ ನೋಡಿದೆ, ರಿಪ್ಪನ್ಪೇಟೆಯಲ್ಲಿ ಹೇಳಿದ್ದಾರೆ ಶಾಸಕರು, ರಿಪ್ಪನ್ಪೇಟೆ ಡಿವೈಡರ್ ರಸ್ತೆ ಮುಗಿಸ್ತಾ ಇದ್ದೀನಿ, ಅನಂತಪುರ ಮತ್ತು ರಿಪ್ಪನ್ಪೇಟೆ ನಾವೇ ಮಾಡಿಸಿದ್ದು ಅಂತ 20 ಕೋಟಿ. ಅದೆಲ್ಲದೂ ಸಹ ಹಾಲಪ್ಪನವ್ರು ಇರ್ಬೇಕಂದ್ರೆ ಮಂಜೂರಾತಿ ಆಗಿರೋದು, ಟೆಂಡ್ರ್ ಆಗ್ಬೇಕಾದ್ರೆ ಲೇಟಾಗಿ ಈ ಪ್ರಾರಂಭ ಆಗಿದೆ. ರಿಪ್ಪನ್ಪೇಟೆ ಟೌನ್ ಒಳಗಡೆ ಡಿವೈಡರ್ ರಸ್ತೆ ಇವರು ಹಾಲಪ್ಪನವ್ರು ಇರ್ಬೇಕಾದ್ರೆ ಆಗಲೇ ಅಭಿವೃದ್ಧಿ ಕೆಲಸ ನಡೀತಾ ಇತ್ತು, ಆಯಿತಾ. ಈ ರೀತಿಯಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಮ್ಮಿ 500 ಕೋಟಿ ರೂಪಾಯಿ ಕೆಲಸ ನಡೀತಾ ಇತ್ತು ಆ ಚುನಾವಣೆ ಆಗಂಥ ಸಂದರ್ಭದಲ್ಲಿ. ಹಾಗಾಗಿ ಇವರೇನು ಮತ್ತೇನು ಏನು ಒಂದು 50 ಕೋಟಿನೂ ತಂದಿಲ್ಲ. ಅವ್ರ ಕಡೆಯೆಲ್ಲ ಮೊನ್ನೆ ನೋಡಿದೆ, ಇಲ್ಲ 20 ಕೋಟಿ ರೂಪಾಯಿ ತಂದು ಕೆಲಸ ಮಾಡ್ತಾಯಿದ್ದಾರೆ ಅಂತ.
ಒಬ್ಬ ಶಾಸಕರಿಗೆ ಇವತ್ತಿನ ಅನುದಾನದಲ್ಲಿ 50ರಿಂದ 25ರಿಂದ 50 ಕೋಟಿ ಅದು ನಾರ್ಮಲ್ ಅನುದಾನ. ಅದು ಇಡೀ 224 ಕ್ಷೇತ್ರದ ಜನರಿಗೆ ಗೊತ್ತಿದೆ. ಅದು ಒಬ್ಬ ZP member ಆದ ಅಂದರೆ ಅದು ಒಂದು 1 ಕೋಟಿ ರೂಪಾಯಿ ಅದು ನಾರ್ಮಲ್ ಆಗಿ ಬರೋ ಅಂಥ ಅನುದಾನ. ಅದು ಸರ್ಕಾರದಲ್ಲಿ ದುಡ್ಡು ಇರಲಿ ಬಿಡಲಿ, ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಬರೋಂಥ ಅನುದಾನ. ಅದು ಇವರೆಲ್ಲ ಅದು ಶಾಸಕರು ಬಂದಂಥ ಅನುದಾನನ ಅದರಲ್ಲೂ 20 ಕೋಟಿ ರೂಪಾಯಿ, ಅದರಲ್ಲಿ ನಮ್ಮ ZPTP ಅನುದಾನ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗದೇ ಇರೋದ್ರಿಂದ ಅದು ಸುಮಾರು 15 ಕೋಟಿ ರೂಪಾಯಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಿಗ್ತಾ ಇದೆ. ಆ ದುಡ್ಡು ಹಾಕಿದ್ದು ನಮ್ಮ ಶಾಸಕರು ಮಾಡಿದರು, ಅಲ್ಲಿ ಮಾಡಿದ್ರು, ಇಲ್ಲಿ ಮಾಡಿದರು, ಗುದ್ಲಿ ಪೂಜೆ ಅಂತ ಇಲ್ಲೆಲ್ಲ ಸುಮಾರು ಈಗ ಒಂದು 3-4 ದಿನ ಹಿಂದೆ ಗುದ್ಲಿ ಪೂಜೆ ಮಾಡಿದ್ರಪ್ಪ, ಅವೇನು ವರ್ಕ್ ಏನು ಸ್ಟಾರ್ಟೇ ಆಗಿಲ್ಲ, ಅದೇನಾಗಿದೆ ಅಂತ ಗೊತ್ತಿಲ್ಲ. ಸುಮ್ಮನೆ ಒಂದು ಗುದ್ಲಿ ಪೂಜೆ ಮಾಡ್ತಾ ಹೋಗ್ತಾರೆ. ಈಗೇನೋ ಗುದ್ಲಿ ಬಿಟ್ಟು ಹಾರೇನ ಪಿಕಾಸಿನ ಅಂತ ಅಂದಿದ್ರು ಯಾರ, ಅದ್ಯಾಕೆ ಸರಿಯಾಗಿ ಸಾಲುಗಳಿಲ್ಲ ಅಂತೇಳಿ ನಂಗೆ ಗೊತ್ತಿಲ್ಲ. ಹಾಗಾಗಿ ಈ ಥರದ ಶಾಸಕರನ್ನ ಆಯ್ಕೆ ಮಾಡಿದ್ದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲ ಅಂತ ಮತದಾರರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಇವತ್ತು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇವ್ರದ್ದು ಒಂದೇ ಒಂದು ಕೆಲಸ ಏನಪ್ಪ ಅಂದರೆ, ಕಾಂಗ್ರೆಸ್ ಒಳಗೆ ಅವ್ರಿಗೆ ಹೊಗಳಿದಂಥವ್ರನ್ನ ಅವ್ರಿಗೆ ಏನೂ ತೊಂದರೆ ಇಲ್ಲ. ಅವರೆಲ್ಲರೂ ಒಂದಿಷ್ಟು ಇಲ್ಲ ಈ ಥರ ತೊಂದರೆ ಆಗ್ತೈತೆ ಸಾರ್ವಜನಿಕರಿಗೆ, ಈ ರೀತಿಯಲ್ಲಿ ಹಂಗೆ ಮಾಡಬೇಡ್ರಿ ಅಂತ ಹೇಳಿದ್ರೆ ಅವ್ರ ಪಕ್ಷದವ್ರನ್ನ ಉಚ್ಚಾಟನೆ ಮಾಡಿದ್ರು, ಇಲ್ಲಾಂದರೆ ಅವ್ರ ಮೇಲೆ ಕೇಸ್ ಹಾಕ್ಸಿದ್ರು, ಹಿಂಗೆ ಅವರಿಗೆ ಹೊಡೆಸಿದ್ರು, ಏನೋ ಒಟ್ಟು ಈ ರೀತಿ. ಯಾಕಂದರೆ ಅವ್ರು ಬೆಳೆದು ಬಂದಿರೋ ದಾರಿ ಆಗಿದೆ. ಆದರೆ ಕಾಂಗ್ರೆಸ್ನರಿಗೆ ಅದು ಗೊತ್ತಿರಲ್ಲ. ಈಗ ಹೇಳ್ತಾ ಇದ್ದಾರೆ ನಮಗೆ, ಅಯ್ಯೋ ನೀವು ಬಿಟ್ಟು ಹೋಗಿರೋದು ಭಾಳ ಬಂಗಾರ ಆತ್ಮರ, ನಾವೆಲ್ಲ ಇಲ್ಲಿ ಇದ್ದು ಏನೋ ಕಾಂಗ್ರೆಸ್ ಪಕ್ಷದ ಶಿಸ್ತಿನಲ್ಲಿ ಇವ್ರು ಹೋಗ್ತಾರೆ ಅಂತೇಳಿ ತಿಮ್ಮಪ್ಪನವರಿಗೋಸ್ಕರ ಓಟ್ ಹಾಕಿ ಭಾಳ ನಾವು ತಪ್ಪು ಮಾಡಿಬಿಟ್ಟು ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡ್ದಂಗೆ ಆಯಿತು ಅಂತೇಳಿ ಇವತ್ತು ಸಾಕಷ್ಟು ಜನ ಹೇಳ್ತಾರೆ. ನಾನು ಸಾಕಷ್ಟು ಜನರಿಗೆ ಸಂದರ್ಭದಲ್ಲಿ ಬಂದು ಏ ಇಲ್ಲ ಬಿಡಬೇಡ್ರಿ ಅಂತ ಹೇಳಿದಾಗ, ನೋಡ್ರಿ ಯಾರ ಜೊತೆಗಾರು ಇರ್ಬೋದು, ಆದರೆ ಇಂಥ ನಾಯಕರ ಜೊತೆಗೆ ಇದ್ದರೆ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಅಭಿವೃದ್ಧಿ ಮಾಡಿರಿ ಅಂತ ಹೇಳಿದರೆ ಇವರು ನಮ್ಮ ಮೇಲೆ ಉಲ್ಟಾ ತಿರ್ಗಂಥದ್ದು ಗಿರಾಕಿ ಇವರು. ಹಾಗಾಗಿ ನಾವು ಈ ಪಕ್ಷದಲ್ಲಿ ಇದ್ದು ಇವ್ರ ನಾಯಕತ್ವದಲ್ಲಿ ಇರೋಕ್ಕಾಗಲ್ಲ ಅಂತ. ನೀವು ಹಂಗಾರೆ ನೀವು ಒಂದು ವರ್ಷದೊಳಗನೆ ನನಗೆ ನೀವು ಹೇಳೇ ಹೇಳ್ತೀರ, ಇಲ್ಲ ಹೌದು ನೀವು ಹೇಳಿರೋದು ಸತ್ಯ ಅಂತೇಳಿ ಅಂತ, ಅದನ್ನು ವರ್ಷ ಅಲ್ಲ 3 ತಿಂಗಳಿಗೆ ಬಂದು ಹೇಳೋಗಿದ್ದಾರೆ ಸಾಕಷ್ಟು ಜನ. ಅದು ಮುಂದಿನ ದಿನಗಳಲ್ಲಿ ಬಹಿರಂಗ ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಈ ವಿಧಾನಸಭಾ ಕ್ಷೇತ್ರದ ಆಡಳಿತ ಕುಸಿತೋಗಿದೆ. ಅಧಿಕಾರಿಗಳಿಗೆ ನಾನು ಹೇಳೋದು ಅಂದರೆ, ಶಾಸಕರಿಗೆ ನೀವು ಏನು ಹೇಳಿದ್ರು ಸಮೇತನೂ ಆಗಲ್ಲ. ಯಾಕಂದರೆ ಇನ್ಯಾರ ಇದ್ದರೆ ಒಂದಿಷ್ಟು ಕಾಳಜಿ ಇದ್ದಿದ್ರೆ ಕಾಗೋಡು ತಿಮ್ಮಪ್ಪನವರು ಇದ್ದಂಥ ಕ್ಷೇತ್ರ, ಕಾಗೋಡು ತಿಮ್ಮಪ್ಪನವರು ಇದ್ದಂಥ ಪಕ್ಷ, ಅವ್ರು ಹೇಳಿ ನಮಗೆ ಗೆಲ್ಲಿಸಿದ್ದಾರೆ ಅಂತ ಹೇಳಿ ಅವರ ಒಂದಿಷ್ಟು ಮಾಹಿತಿನ ತಗೊಂಡು ಅವರ ಫಾಲೋ ಮಾಡ್ತೀವಿ ಅವರ ನಾಯಕತ್ವ. ಆದರೆ ಇವ್ರು ಯಾವುದೂ ಅಲ್ಲ, ಇವ್ರಿಗೆ ಏನಿದ್ರು ಹಣ. ಅಲ್ಲಿ ಹೋದರು ಈಗಾಗಲೇ ಗೊತ್ತಾಗಿದೆ ನನಗೇನೋ ಮೊನ್ನೆ ಒಂದು ಮೂರ್ನಾಲ್ಕು ಜನ ಬಂದಿದ್ದರು. ನಮ್ಮ ಟೌನ್ ಪ್ಲಾನಿಂಗು ಒಂದು ಕಮಿಟಿ ಮಾಡಿದ್ದಾರೆ, ಅದಕ್ಕೆ ಇವರೇ ಅಧ್ಯಕ್ಷರಾಗಿದ್ದಾರೆ. ಆ ಹಿಂದಿರ್ಬೇಕಾದ್ರೆ ನಮ್ಮ ಹಾಲಪ್ಪ ಸಾಹೇಬ್ ಇರ್ಬೇಕಾದ್ರೆ ಆ ನಾಗರಾಜ್ ಪೈ ಅನ್ನೋರು ಮಾಡಿದರು. ಭಾಳ ಒಬ್ಬ ನಿಷ್ಠಾವಂತ ಸೀನಿಯರು, ಯಾವುದೇ ಕರಪ್ಷನ್ ಇಲ್ದಂತ. ಆದರೆ ಇವರು ಇವರೇ ಅಧ್ಯಕ್ಷ ಆಗಿದ್ದಾರೆ. ಅದಕ್ಕೆ ಎಲ್ಲ ಸೈಟ್ ಫಿಕ್ಸು, ಒಂದು ಎರಡು ಸೈಟ್ ಫಿಕ್ಸು ಅಷ್ಟು ಕೊಟ್ಟರೆ ಕೊಡ್ತೀನಿ ನೋಡಿ ಅಂತ, ಇಲ್ಲಾಂದರೆ ಫೈಲೆಲ್ಲ ಹಾಗೆ ಎತ್ತೋದು ಇಡೋದು. ಯಾರು ಅವ್ರಿಗೆ ಹೋಗಿ ಮಾತಾಡ್ಕೆ ಬರ್ತಾರೆ ಅವ್ರ ಫೈಲ್ ಮಾತ್ರ ಮೀಟಿಂಗ್ ಮಾಡಿ ಸ್ಯಾಂಕ್ಷನ್ ಅಪ್ರೂವಲ್ ಕೊಡ್ತಾ ಇದ್ದಾರೆ. ಇದು ಒಂದೇ ಅಲ್ಲ, ಗುತ್ತಿಗೆದಾರರಲ್ಲೂ ಅಷ್ಟೇ. ಹೋಗ್ತೇನೆ ನಿಲ್ಲಿಸ್ಬಿಡ್ತಾರೆ ರೋಡಲ್ಲಿ. ಏ ಅದು ನಿಲ್ಸು, ನೀನು ಸರಿಯಾಗಿಲ್ಲ ಕಾಮಗಾರಿ, ಅದೇನದು ಈ ಥರ ಅಂತೇಳಿ, ಯಾರು ನಿಮ್ಮ ಕಾಂಟ್ರಾಕ್ಟ್ ಬರಕ್ಕಳು ಅಂತೇಳಿ. ಸಂಜೆ ಬಂದು ಅವರು ಅಲ್ಲೇ ಎಲ್ಲ ಸರಿ ಮಾಡಿದ ಮೇಲೆ, ಏ ಬೆಳಗ್ಗೆ ಎದ್ದರು ಮತ್ತೆ ಏನೋ ಸರ್ ನಿನ್ನೆ ಹೇಳಿ ನಿಲ್ಲಿಸಿದ್ದು ಮತ್ತೆ ಶುರು ಮಾಡ್ಯಾರ ಅಂತ ಹೇಳಿದ್ರೆ, ಅವ್ರ ಕಾರ್ಯಕರ್ತರು, ಅವರ ಪಕ್ಷದ ಕಾರ್ಯಕರ್ತರು ಅವರೇ ಇಲ್ಲಿ ಕಾಮಗಾರಿ ಸರಿ ಆಗ್ತಾ ಇಲ್ಲ ಅಂತ ಹೇಳಿ ನಿಲ್ಲಿಸಿದಂಥದ್ದು ಮಾರನೇ ದಿವಸ ನೋಡಿ ಕೇಳಕ್ಕೆ ಹೋದರೆ, ಇಲ್ಲ ಅವ್ನು ಒಳ್ಳೆ ಕಾಂಟ್ರಾಕ್ಟ್ ಅಂತಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾ ಅಂತಲ್ಲ, ನಾನು ಸುಮ್ಮನೆ ಹೇಳಿದೆ ಬಿಡ ಅಂತ. ಈ ರೀತಿಯ ಅನೇಕ ಇದರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಟೋಟಲ್ಲಿ ಅವ್ರಿಗೆ ಏನಾಗಿದೆ ಅಂದರೆ ಮುಂದಿನ ಸರಿ ಗೆಲ್ಲಲ್ಲ ಅಂತ ಗೊತ್ತಿದೆ. ಕಾಂಗ್ರೆಸ್ ಪಕ್ಷನೂ ಅವ್ರಿಗೇನು ಬೇಕಾಗಿಲ್ಲ. ಈಗೇನೋ ಮತ್ತಾಗಲೇ ಮುಂದಿನ ಈ ಕಾಂಗ್ರೆಸ್ ಪಕ್ಷ ಅಂತ ಗೆಲ್ಲಲ್ಲ, ಮತ್ತೆ ಬೇರೆ ಯಾವುದೋ ಪಕ್ಷ ಹುಡುಕ್ತಾರೆ ಅಂತ ಮಾಹಿತಿ ಇದೆ. ನಮ್ಮ ಪಕ್ಷಕ್ಕಂತ ಹೇಳಿವು, ಯಾವ ಕಾರಣಕ್ಕೂ ಅವ್ರನ್ನ ಕರ್ಕೊಬೇಡ್ರಿ ಅಂತೇಳಿ. ಹಾಗಾಗಿ ಆ ಶ್ರೀಧರ್ ಅವರು ಹೇಳ್ದಂಗೆ ಇವರು JDS ಇರೋ ಪಕ್ಷ ಅಷ್ಟು ಮುಗಿಸಿ ಮತ್ತೆ ಕಾಂಗ್ರೆಸ್ ಬಂದು ಕಾಂಗ್ರೆಸ್ ಪಕ್ಷ ಮುಗಿಸಿ ಮತ್ತೆ ಯಾವ ಪಕ್ಷಕ್ಕೆ ಹೋಗಕ್ಕೆ ಹೊರಟಿದ್ದಾರೆ ಅಂತೇಳಿ. ಹಾಗಾಗಿ ಈ ರೀತಿಯ ಅವ್ರು ಯಾವ ಪಕ್ಷಕ್ಕಾದ್ರು ಹೋಗಲಿ, ಅದಾಯಿತು. ಜನ ಕೊಟ್ಟಂಥ ಅಧಿಕಾರನ ಅಟ್ಲೀಸ್ಟು ಜನರಿಗೆ ಅನುಗುಣವಾಗಿ ಯಾರು ನಡೆಸ್ತಾರೆ. ಈ ಥರ ಭ್ರಷ್ಟಾಚಾರ ಮಾಡಿ 25,000ದಿಂದ 50,000ದಿಂದ 1 ಲಕ್ಷ ತನಕನೂ ಅಥವಾ ಹೊಂಟ್ರೆ ಭ್ರಷ್ಟಾಚಾರದಲ್ಲಿ ಆಡಳಿತ ಹೆಂಗೆ ಆಗುತ್ತೆ? ಅಧಿಕಾರಿಗಳು ಏನು ಮಾಡ್ತಾರೆ? ಏನೋ ಸರ್ಕಾರ ಇದೆ ಅಂತೇಳಿ ಏನೋ ಒಂದಿಷ್ಟು ಜನ ಕೇಳ್ತಾರೆ. ಯಾವ ಅಧಿಕಾರಿಗಳು ಕೇಳಿದ್ರು ಸಮೇತ ಹೇಳ್ತಾರೆ, ನಾವೇನು ಮಾಡೋದು, ಶಾಸಕರು ಈ ರೀತಿ ಒತ್ತಡ ಹಾಕ್ತಾರೆ ಅಂತೇಳಿ.
ಪತ್ರಿಕಾಗೋಷ್ಠಿಯಲ್ಲಿ ನಾಡಕಲ್ಸಿಯ ಅಧ್ಯಕ್ಷರಾದ ಗಣಪತಿ ವಡ್ನಾಳ್, ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಮ್ಯಾಮ್ಕೋಸ್ ನಿರ್ದೇಶಕರಾದ ಬರ್ಮಪ್ಪ, ಡಿಎಸ್ಎಸ್ನ ತಾಲೂಕು ಸಂಚಾಲಕರಾದ ರೇವಪ್ಪ ಹೊಸ್ಕೊಪ್ಪ ಹಾಗೂ ಡಿಎಸ್ಎಸ್ ಕಸಬಾ ಹೋಬಳಿಯ ಸಂಚಾಲಕರಾದ ಜಗನ್ನಾಥ್ ಭೀಮ್ನರಿ, ನಾರಾಯಣಪ್ಪ ಮಾಸ್ಟ್ರು ಇನ್ನಿತರರು ಉಪಸ್ಥಿತರಿದ್ದರು.